ಕುಂಬಳೆ ಸೀಮೆಯ ಉತ್ತರ ಕೇರಳದ ಪ್ರಸಿದ್ಧ ದೇವಾಲಯಗಳಲ್ಲಿ ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರ ನಮಗೆಲ್ಲ ತಿಳಿದಂತೆ ಇದೀಗ 14 ವರ್ಷಗಳ ನಿರಂತರ ಶ್ರಮದಾನದಿಂದ, ಊರ ಪರವೂರ ಭಕ್ತರ ಸಹಕಾರದಿಂದ, ಸ್ವಯಂ ಸೇವಕರ ಅವಿರತ ಶ್ರಮದಿಂದ ಇದೀಗ ನಾವು ಬ್ರಹ್ಮಕಲಶೋತ್ಸವದ ಸಡಗರದಲ್ಲಿದ್ದೇವೆ. ಮಲಬಾರ್ ದೇವಸ್ವಂ ಬೋರ್ಡ್ ಅವರು ರೂಪೀಕರಿಸಿದಂಥ ನವೀಕರಣ ಸಮಿತಿ ಈ ಜೀರ್ಣೋದ್ಧಾರ ಕಾರ್ಯವನ್ನು ತನ್ನ ಹೆಗಲೇರಿಸಿಕೊಂಡಿತು. ಬಹಳ ಆರ್ಥಿಕವಾಗಿ ಸುಮಾರು 24 ಕೋಟಿ ಇದುವರೆಗೆ ಖರ್ಚು ವೆಚ್ಚವಾದರೂ ಕೂಡ ಅದು ಆ ಕ್ಷೇತ್ರದಲ್ಲಿ ನಡೆಯುತ್ತಿರುವಂತಹ ಮರದ ಕಸೂತಿ ಕೆಲಸವಾಗಲಿ ಎಲ್ಲ ಕೆಲಸಗಳನ್ನು ನಾವು ವೀಕ್ಷಿಸಿದರೆ ಇದೊಂದು ನಮ್ಮ ಇತಿಹಾಸದಲ್ಲಿ ಒಂದು ಅದ್ಭುತವಾದ ದೇವಾಲಯವಾಗಿ ಈಗ ಮೂಡಿ ಬಂದಿದೆ. ಇದೇ ತಿಂಗಳು ಮಾರ್ಚ್ 27ರಿಂದ ಏಪ್ರಿಲ್ 7ರ ತನಕ ಶ್ರೀ ಕ್ಷೇತ್ರದಲ್ಲಿ ಅಷ್ಟಬಂಧ ಬ್ರಹ್ಮಕಲಶ ಮತ್ತು ಮೂಡಪ್ಪ ಸೇವೆ ಇತ್ಯಾದಿ ಕಾರ್ಯಕ್ರಮಗಳು ಬಹಳ ಅದ್ದೂರಿಯಾಗಿ ನಡೆಯಲಿದೆ. ಕಾರ್ಯಕ್ರಮದ ಯಶಸ್ಸಿಗಾಗಿ ವಿವಿಧ ಪಂಚಾಯತ್ಗಳಲ್ಲಿ ವಿವಿಧ ಸಮಿತಿಗಳನ್ನು ರೂಪೀಕರಿಸಿ ಆಮಂತ್ರಣ ಪತ್ರಿಕೆ ವಿತರಣೆ, ಹೊರೆಕಾಣಿಕೆ ಸಂಗ್ರಹ ಹಾಗೆ ಹತ್ತು ಹಲವು ಕೆಲಸಗಳು ಸುಮಾರು 2 ತಿಂಗಳುಗಳಿಂದ ನಡೀತಾ ಇದೆ. ಯತಿಶ್ರೇಷ್ಠರಾದ ಎಡನೀರು, ಮಾಣಿಲ, ಒಡಿಯೂರು, ಕೊಂಡೆವೂರು, ರಾಮಚಂದ್ರಾಪುರ, ಆನೆಗುಂದಿ ಹಾಗೂ ಉಡುಪಿ ಅಷ್ಟಮಠದ ಸ್ವಾಮೀಜಿಯವರು ತಮ್ಮ ಬೆಂಬಲ ಹಾಗೂ ಆಶೀರ್ವಾದವನ್ನು ನೀಡಿರುತ್ತಾರೆ. ಬಹಳ ವಿಶೇಷ ಅಂತ ಹೇಳಿದ್ರೆ ಅಲ್ಲಿ ಶಿವನ ಸಾನ್ನಿಧ್ಯ ಇದ್ರೂ ಕೂಡ ಅಲ್ಲಿ ಶ್ರೀ ಸಿದ್ಧಿ ವಿನಾಯಕ ದೇವರಿಗೆ ಒಂದು ವಿಶೇಷ ಸ್ಥಾನವಿದೆ. ಗೋಡೆಯಿಂದ ಮೂಡಿಬಂದ ಸಿದ್ಧಿವಿನಾಯಕನ ವಿಗ್ರಹವೇ ಬಹಳ ಅದ್ಭುತವಾಗಿದೆ. ಅದು ಅಲ್ಲಿಯ ಆಕರ್ಷಣಾ ಬಿಂದುವಾಗಿದೆ. ಭಿತ್ತಿಗೆ ಅಂಟಿರುವಂತ ಮನ್ಮಯಿ ವಿಗ್ರಹವು ಈಗಲೂ ಬೆಳೆಯುತ್ತಾ ಇದೆ ಅಂತ ಅಲ್ಲಿನ ಭಕ್ತರ ನಂಬಿಕೆ. ಪಕ್ಕದಲ್ಲಿ ಹರಿಯುವಂತ ಮಧುವಾಹಿನಿ ನದಿಯು ಉಕ್ಕಿ ಹರಿದರೂ ಕೂಡ ಆ ಮಣ್ಣಿನ ವಿಗ್ರಹದ ಶ್ರೀ ಸಿದ್ಧಿವಿನಾಯಕನ ಪಾದವನ್ನು ಇದುವರೆಗೆ ಸ್ಪರ್ಶ ಮಾಡಲಿಲ್ಲ. ನಾವೆಲ್ಲರೂ ಪ್ರಾರ್ಥನೆ ಮಾಡುವುದು, ಈಗಿನ ವಿಪರೀತ ಸೆಕೆ ಬಿಸಿಲು ಕಾಣ್ತಾ ಇರುವಾಗ ಅದೇ ರೀತಿಯ ಮಳೆಯೂ ಕೂಡ ಮುಂದಿನ ದಿನಗಳಲ್ಲಿ ಬರುವಂತ ಸಾಧ್ಯ ಇದೆ. ನಾವೆಲ್ಲರೂ ಈ ನಡೆಯುವಂತಹ ಅಷ್ಟಬಂಧ ಬ್ರಹ್ಮಕಲಶದಲ್ಲಿ ಈ ಎಲ್ಲ ವಿಚಾರಗಳನ್ನು ಗಣಪನಲ್ಲಿ ಸಾಷ್ಟಾಂಗ ನಮಸ್ಕರಿಸುತ್ತಾ ನಾವು ದೇಶದ ಸುಭಿಕ್ಷೆಗೆ ಬೇಕಾಗಿ ಬೇಡಿಕೊಳ್ತಾ ಇದ್ದೇವೆ.
ಮುಡಪ್ಪ ಸೇವೆ ಅಂತ ಹೇಳಿದ್ರೆ ಅದೊಂದು ವಿಶೇಷ ಸೇವೆ. ಸುಮಾರು ಇದು ಐದನೇ ಸಲದ ಮೂಡಬಿದ್ರೆ ಅಂತ, ಇದು ಮುಡಪ್ಪ ಸೇವೆ ಅಂತ ಹೇಳ್ಬೋದು. ಮೊದಲು ಈ ಹಿಂದೆ 1992ರಲ್ಲಿ ನಡೆದಿತ್ತು. ಮೊದಲು 1795, 1797, 1962 ಮತ್ತು ಇದೀಗ ಕಳೆದ ಸಲ ನಡೆದದ್ದು 1992 ಅಂತ ಹೇಳಿದ್ರೆ 33 ವರ್ಷಗಳ ಹಿಂದೆ. ಅದರಲ್ಲೂ ಕೂಡ ಒಂದು ವಿಶೇಷವಾದ ಐತಿಹ್ಯ ಇದೆ. 1784ರಲ್ಲಿ ಟಿಪ್ಪು ಸುಲ್ತಾನ್ ಕುಂಬಳೆ ಸೀಮೆಗೆ ದಂಡೆತ್ತಿ ಬಂದಾಗ ಮಧೂರು ದೇಗುಲಕ್ಕೂ ದಾಳಿ ಮಾಡಿದ ಉಲ್ಲೇಖ ಅಲ್ಲಿದೆ. ಇದರ ಕುರುಹು ಚಂದ್ರಶಾಲೆಯ ಮಹಡಿಯಲ್ಲಿ ಕಟಾರಿಯಲ್ಲಿ ಕಡಿದ ಒಂದು ಚಿಹ್ನೆ ಈಗಲೂ ಕಾಣಿಸಬಹುದು. ನಾವು ಕ್ಷೇತ್ರಕ್ಕೆ ಹೋದಾಗೆಲ್ಲ ಅದನ್ನು ನಾವು ಗಮನಿಸ್ತಾ ಇದ್ದೇವೆ. ಸ್ಕಂದ ಪುರಾಣ ಮತ್ತು ಬ್ರಹ್ಮಾಂಡ ಪುರಾಣಗಳಲ್ಲಿ ಮಧುವಾಹಿನಿ ತಟದಲ್ಲಿರುವಂತಹ ಈ ದೇವಸ್ಥಾನದ ಉಲ್ಲೇಖ ಈಗಲೂ ಇದೆ. ವಿಘ್ನ ಕರ್ತೃ ಕೂಡ ವಿಘ್ನಕರ್ತ ಮತ್ತು ವಿಘ್ನ ವಿನಾಶಕರು ಕೂಡ ಗಣಪತಿ ಆಗಿರ್ತಾನೆ. ಆದರೆ ನಮ್ಮ ಕ್ಷೇತ್ರದಲ್ಲಿ ನಡೆಯುವಂತಹ ಬ್ರಹ್ಮಕಲಶೋತ್ಸವವನ್ನು ಬ್ರಹ್ಮಶ್ರೀ ಡಾಕ್ಟರ್ ಶಿವಪ್ರಸಾದ ತಂತ್ರಿ ಹಾಗೂ ಬ್ರಹ್ಮಶ್ರೀ ವಿಷ್ಣು ಅಸ್ರ ಅವರ ಜಂಟಿ ಕಾರ್ಮಿಕತ್ವದಲ್ಲಿ ವೈದಿಕ ಕಾರ್ಯಕ್ರಮಗಳು ನಡೆಯಲಿದೆ. ಮಧೂರು ಎಂಬ ಹೆಸರು ಹೇಗೆ ಬಂತು ಅಂತ ಹೇಳಿ ಅದರ ಮೂಲವನ್ನು ಬಹಳಷ್ಟು ಜನ ಹುಡುಕುತ್ತಾ ಇದ್ದಾರೆ. ಆದರೆ ನಮಗೆಲ್ಲ ತಿಳಿದಂತೆ ಹತ್ತಿರದ ಉಳಿಯ ತರ್ಕದಲ್ಲಿ ಮದರು ಎಂಬ ಹೆಸರಿನ ಒಂದು ಮಹಿಳೆಗೆ 1000 ವರ್ಷಗಳ ಹಿಂದೆ ಕಾಡಿನಲ್ಲಿ ಸೊಪ್ಪು ಕಡಿಯುವಾಗ, ಗೆಡ್ಡೆಗೆಣಸನ್ನು ಹುಡುಕುತ್ತಾ ಆಹಾರಕ್ಕೆ ಬೇಕಾಗಿ ಅನ್ವೇಷಣೆ ನಡೀತಾ ಇರುವಾಗ ನೆಲದಲ್ಲಿ ಯಾವುದೋ ಒಂದು ಸೊಪ್ಪಿಗೆ ಕಡಿಯುವಂತ ಸಂದರ್ಭದಲ್ಲಿ ಆ ಕತ್ತಿಗೆ ನೆತ್ತರು ಬಂತಂತೆ. ಹಾಗೆ ಗಾಬರಿಗೊಂಡಂತ ಆ ಸ್ತ್ರೀ ಕೂಡಲೇ ರಾಜರನ್ನು ಸಮೀಪಿಸ್ತಾರೆ. ರಾಜರು ನೀಲೇಶ್ವರದ ರಾಜರ ಹತ್ರ ಸಂಪರ್ಕಿಸಿ ತಂತ್ರಿಗಳು ಬಂದು ನೋಡಿದಾಗ ಅದು ಒಂದು ಶಿವಲಿಂಗದ ಒಂದು ಆಕಾರದ ಒಂದು ಕಲ್ಲನ್ನು ಅವರು ಕಂಡು ಮುಂದೆ ಅದಕ್ಕೆ ವೈದಿಕ ಕ್ರಿಯೆಗಳನ್ನೆಲ್ಲ ಮಾಡಿಕೊಂಡು ಅದನ್ನು ಮಧುರಿನಲ್ಲಿ ಸ್ಥಾಪಿಸಿದ್ದಾರೆ ಎಂಬ ವಿಚಾರವನ್ನು ಕೂಡ ನಮಗೆ ತಿಳಿದಿದೆ. ಅದಕ್ಕೆ ಅದರ ಪೂರಕವಾಗಿ ಅಲ್ಲಿ ಉಳಿಯತಡ್ಕದಲ್ಲಿ ಒಂದು ವಿಶಾಲ ಮೈದಾನದಲ್ಲಿ ಮಧುರು ತಾಯಿಗೆ ಬೇಕಾಗಿರುವಂತ ಒಂದು ಮೂಲಸ್ಥಾನವನ್ನು ಅಲ್ಲಿ ರಚನೆ ನಡೀತಾ ಇದೆ. ಅದಕ್ಕೆ ಮೊಗೇರ ಸಮಾಜದವರು ಅದರ ನೇತೃತ್ವವನ್ನು ವಹಿಸ್ತಾ ಇದ್ದಾರೆ. ಈಗ ಸುಮಾರು ದಿನಕ್ಕೆ ಪ್ರತಿದಿನ 1.5 ಲಕ್ಷಕ್ಕಿಂತ ಮಿಕ್ಕಿ ಭಕ್ತ ಜನರ ಮಹಾಸಾಗರವೇ ಮಧೂರಿಗೆ ಹರಿದು ಬರಲಿಕ್ಕಿದೆ. ಹಾಗೆ ಪಾರ್ಕಿಂಗಿಗೆ ಒಂದು ವ್ಯವಸ್ಥೆ ಮಾಡಿದ್ದೇವೆ. ಪರಕಿಲ ಮತ್ತು ಸುತ್ತಮುತ್ತಲ ಗದ್ದೆಗಳಲ್ಲಿ ಪಾರ್ಕಿಂಗಿನ ವ್ಯವಸ್ಥೆ ಮಾಡಿದ್ದೇವೆ. ಆದರೂ ಕೂಡ ಆ ಪಾರ್ಕಿಂಗ್ ಇಂದ ದೇವಸ್ಥಾನಕ್ಕೆ ನಡೆದು ಬರಲಿಕ್ಕೆ ಇರುವಂತಹ ವ್ಯವಸ್ಥೆಗಳನ್ನು ವೃದ್ಧರಿಗೆ ಆಗಲಿ ಅಶಕ್ತರಿಗೆ ಆಗಲಿ ನಾವು ಅಲ್ಲಿಂದ ಅಂತ ವಾಹನಗಳನ್ನು ಒಂದು ಕಳಿಸುವಂತ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಲಾಗುವುದು. ಹಾಗೆ ಸಾಂಸ್ಕೃತಿಕ ವಿಚಾರಗಳನ್ನು ಇವರು ನಮ್ಮ ಸಾಂಸ್ಕೃತಿಕ ಇದರ ಅಧ್ಯಕ್ಷರಾದ ರಾಜೇಶ್ ಮಾಸ್ಟರ್ ಅವರು ಹೇಳ್ತಾ ಇದ್ದಾರೆ. ಅದೇ ಭೋಜನ ವ್ಯವಸ್ಥೆ ಕೂಡ ಏಕಕಾಲದಲ್ಲಿ ಒಂದು 5,000ಕ್ಕೂ ಮಿಕ್ಕಿ ಭಕ್ತರಿಗೆ ಕುಳಿತು ಎಲೆಯಲ್ಲಿ ಊಟ ಮಾಡುವಂತ ವ್ಯವಸ್ಥೆ ಇದೆ. ಅದರ 5 ಪಟ್ಟು ಪಾಲು ಭಕ್ತರಿಗೆ ಬಫೆ ವ್ಯವಸ್ಥೆಯಲ್ಲಿ ಕೂಡ ಆಹಾರವನ್ನು ಸೇವಿಸುವಂತ ವ್ಯವಸ್ಥೆಗಳು ನಡೆಯಲಿದೆ. ಅದೇ ತರ ಧಾರ್ಮಿಕ ಸಭೆ ಎಲ್ಲಾ ದಿನಗಳಲ್ಲೂ ಬೆಳಗ್ಗೆ 10 ಗಂಟೆಗೆ ಮತ್ತು ಸಂಜೆ 4 ಗಂಟೆಗೆ ಧಾರ್ಮಿಕ ಸಭೆ ನಡೆಯಲಿದೆ. ಧಾರ್ಮಿಕ ಮುಖಂಡರು, ಸಮಾಜ ಸೇವಕರು, ರಾಜ್ಯ ಮತ್ತು ಕೇಂದ್ರ ಮಂತ್ರಿಗಳು ಇದರಲ್ಲಿ ಭಾಗವಹಿಸಲಿದ್ದಾರೆ. ಭಕ್ತರನ್ನು ಸ್ವಾಗತಿಸಲು ಸ್ವಯಂ ಸೇವಕರು ಈಗಾಗಲೇ ಅಣಿಯಾಗಿದ್ದಾರೆ. ಈಗ ನಿಮಗೆಲ್ಲ ತಿಳಿದಂತೆ ಈ 14 ವರ್ಷಗಳ ಕಾಲ ನಿರಂತರವಾದ ಸೇವೆ ಮಾಡಿದಂತ ಕರಸೇವಕರು, ಸ್ವಯಂ ಸೇವಕರು ಅವರಿಗೆ ಈ ಬ್ರಹ್ಮಕಲಶದ ಆ ಸಂಭ್ರಮದಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ರೆ, ಯಾಕೆ ಹೇಳಿದ್ರೆ ಅವರು ಇಂತಹ ಊರ ಪರವೂರಿನಿಂದ ಬರುವಂತ ಎಲ್ಲ ಭಕ್ತ ಜನರನ್ನು ಬಹಳ ಆದರ ಪೂರ್ವವಾಗಿ ಪ್ರೀತಿಯಿಂದ ಸ್ವಾಗತಿಸುವ ಸಿದ್ಧತೆಯಲ್ಲಿದ್ದ ಕಾರಣ ಅವರು ಆಗಿಂದಲೂ ಈ ಸಂಭ್ರಮದ ಸಮಯದಲ್ಲೂ ಕೂಡ ಅವರು ಕೂಡ ಸೇವೆಯಲ್ಲಿ ತಲ್ಲೀನರಾಗಿದ್ದಾರೆ. ಅದೇ ರೀತಿ ಮಂಗಳೂರಿನಿಂದ ನಾವು ಹೊರೆ ಕಾಣಿಕೆಯನ್ನು ಅದನ್ನು ವ್ಯವಸ್ಥೆ ಮಾಡಿದ್ದೇವೆ. ಶರವು ಕ್ಷೇತ್ರದಿಂದ 27ನೇ ತಾರೀಕು ಬೆಳಗ್ಗೆ 8:30 ಗಂಟೆಗೆ ಹೊರೆ ಕಾಣಿಕೆ ಇಲ್ಲಿಂದ ಹೊರಡಲಿದೆ. ಹಾಗಿರುವಾಗ ದೇವಸ್ಥಾನದಲ್ಲಿ ನಡೆಯುವಂತಹ ವಿವಿಧ ಸೇವೆಗಳ ಕಲಶ, ಅನ್ನದಾನ ಮುಂತಾದ ಸೇವೆಗಳಿಗೆ ರಶೀದಿಯನ್ನು ಕೂಡ ಶರವು ದೇವಸ್ಥಾನದಲ್ಲಿ ಹೋಗಿ ನಾವು ಪಡೆದುಕೊಳ್ಬಹುದು. ಹಾಗೆ ಈ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳ ಎಲ್ಲಾ ದೇವಸ್ಥಾನಗಳಿಂದ ಹೊರೆ ಕಾಣಿಕೆಯ ಸಂಗ್ರಹ ಅಲ್ಲಿ ನಡೆಯಲಿದೆ. ಇದೊಂದು ಅದ್ಭುತವಾದ ಹೊರೆ ಕಾಣಿಕೆ ಆಗಲಿದೆ ಎಂಬ ವಿಚಾರವನ್ನು ನಾವೆಲ್ಲರೂ ಕೇಳಿ ತಿಳಿದಿದ್ದೇವೆ. ಹಾಗಿರುವಾಗ ಒಂದು ಮುಷ್ಟಿ ಅಕ್ಕಿ ಆದ್ರೂ ಕೂಡ ಅವನವನ ಇದು ಸಾಮರ್ಥ್ಯಕ್ಕೆ ಸರಿಯಾಗಿ ಅಲ್ಲಿ ಶರಾವು ಕ್ಷೇತ್ರಕ್ಕೆ ತಲುಪಿಸಬೇಕು. ಒಂದು ತೆಂಗಿನಕಾಯಿ ಆದ್ರೂ ಕೂಡ ನಮ್ಮ ಈ ಒಂದು ಅಪೂರ್ವ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಹಕರಿಸುವ ಉದ್ದೇಶದಲ್ಲಿ ನಾವೆಲ್ಲರೂ ಅಲ್ಲಿ ಶರಾವು ಕ್ಷೇತ್ರದಲ್ಲಿ ಬಂದು ನಮ್ಮ ಏನು ಕಾಣಿಕೆ ನಮಗೆ ಕೊಡ್ಲಿಕ್ಕೆ ಸಾಧ್ಯ ಇದೆ ಅದನ್ನು ಕೊಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಲಾಗಿದೆ. ಅದಕ್ಕೆಲ್ಲ ಎಲ್ಲ ಮಂಗಳೂರಿನಿಂದ ಕೆಲವರಿಗೆ ಅಷ್ಟು ದೂರ ಬರ್ಲಿಕ್ಕೆ ಸಾಧ್ಯವಿಲ್ಲದಂತಹ ಪರಿಸ್ಥಿತಿ ಇದ್ದವರಿಗೆ ಆ ಕಾಣಿಕೆಯನ್ನು ಶರಾವು ದೇವಸ್ಥಾನದಲ್ಲಿ ನಾವು ಸಲ್ಲಿಸಬಹುದು. ಹಾಗಿರುವಾಗ ಇಂತಹ ಒಂದು ಒಂದು ಬಹಳ ಅಪರೂಪವಾದಂತಹ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ತನು ಮನ ಧನ ಸಹಾಯದಿಂದ ನಮ್ಮನ್ನು ಪ್ರೋತ್ಸಾಹಿಸಿ ಶ್ರೀ ದೇವರ ಕೃಪಾ ಕಟಾಕ್ಷಕ್ಕೆ.
ಪಾತ್ರರಾಗಬೇಕು ಅಂತ ಕೇಳ್ತೇನೆ.
ನಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಕೊಡುಗೈದಾನಿ ಶ್ರೀ ಸದಾಶಿವ ಶೆಟ್ಟಿ ಕನ್ಯಾನ ಇವರ ಸಂಪೂರ್ಣ ಸ್ವಂತ ವೆಚ್ಚದಲ್ಲಿ ನಿರ್ಮಾಣಗೊಂಡಂತಹ ಈ ಮಧೂರು ಮದನಂತೇಶ್ವರ ದೇವಸ್ಥಾನದ ಮಹಾದ್ವಾರ, ರಾಜಗೋಪುರ ಹಾಗೂ ರಾಜಾಂಗಣದ ಲೋಕಾರ್ಪಣೆ ಪರಮ ಪೂಜ್ಯ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿ ಎಡನೀರು ಮಠ, ಅದೇ ರೀತಿ ಪರಮ ಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿ ಒಡಿಯೂರು, ಅದೇ ರೀತಿ ಯೋಗಿ ಕೌಸ್ತುಭ ಮೋಹನದಾಸ ಪರಮಹಂಸ ಸ್ವಾಮೀಜಿ ಮಾಣಿಲ, ಅದೇ ರೀತಿ ಪರಮಪೂಜ್ಯ ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿ ಕೊಂಡೇವೂರು ಮಠ ಇವರ ದಿವ್ಯ ಉಪಸ್ಥಿತಿಯಲ್ಲಿ ಕೊಡುಗೈದಾನಿ ಸದಾಶಿವ ಶೆಟ್ಟಿಯವರ ನೇತೃತ್ವದಲ್ಲಿ ಮತ್ತೊಬ್ಬರು ಕೊಡುಗೈದಾನಿಯಾಗಿರ್ತಕ್ಕಂತಹ ಕೆ ಕೆ ಶೆಟ್ಟಿ ಉದ್ಯಮಿ ಅಹಮದ್ ನಗರ ಇವರ ಅಧ್ಯಕ್ಷತೆಯಲ್ಲಿ ಬಹುಭಾಷಾ ನಟರಾಗಿರ್ತಕ್ಕಂತಹ ಸುಮನ್ ತಲ್ವಾರ್ ರವರು ನಾಳೆ ಈ ಮಹದ್ವಾರವನ್ನು ಲೋಕಾರ್ಪಣೆ ಮಾಡಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಶ್ರೀ ಮಹಾಬಲೇಶ್ವರ ಭಟ್ ಎಡಕಾನ, ಅದೇ ರೀತಿ ಐಕಳ್ ಹರೀಶ್ ಶೆಟ್ಟಿ, ಕೊಡುಗೈದಾನಿ ಮತ್ತೊಬ್ಬರಾಗಿರ್ತಕ್ಕಂಥ ನಾಡೋಜ ಡಾಕ್ಟರ್ ಜಿ ಶಂಕರ್, ಶಶಿಧರ್ ಶೆಟ್ಟಿ ಬರೋಡ, ರಘುರಾಮ್ ಶೆಟ್ಟಿ ಕನ್ಯಾನ, BK Madhur, Shri Satish Patla ಇವರೆಲ್ಲ ಈ ಕಾರ್ಯಕ್ರಮದಲ್ಲಿ ಇರಲಿಕ್ಕಿದ್ದಾರೆ. ಕೇವಲ ಈ ಕಾರ್ಯಕ್ರಮ ಮಧೂರಿಗೆ ಮಾತ್ರ ಸೀಮಿತ ಅಲ್ಲ. ಮಧೂರು ಅಂತ ಹೇಳಿದ್ರೆ ಇಡೀ ದಕ್ಷಿಣ ಭಾರತಕ್ಕೆ ಒಂದು ಹೆಸರು ವಾಸಿಯಾಗಿರ್ತಕ್ಕಂತಹ ದೇವಸ್ಥಾನ. ಇದರ ಈ ಬ್ರಹ್ಮಕಲಶ 26ನೇ ತಾರೀಕಿನಿಂದ 7 ತಾರೀಕಿನವರೆಗೆ ನಡೆಯಲಿದೆ. ಕೇವಲ ಮಧೂರು ಭಾಗದ ಕಾಸರಗೋಡು ಜಿಲ್ಲೆಯವರು ಮಾತ್ರ ಅಲ್ಲದೆ ಇಡೀ ದಕ್ಷಿಣ ಭಾರತಕ್ಕಂಥ ಇಲ್ಲಿ ಉಡುಪಿ ಜಿಲ್ಲೆ ಆಗಿರ್ಬೋದು, ಅದೇ ರೀತಿ ಮಂಗಳೂರು ಆಗಿರ್ಬೋದು, ಮಡಿಕೇರಿ ಆಗಿರ್ಬೋದು, ಎಲ್ಲ ಜಿಲ್ಲೆಯವರ ಒಂದು ಸಾನ್ನಿಧ್ಯದಲ್ಲಿ ಒಂದು ಕಾರ್ಯಕ್ರಮ 13 ದಿವಸದ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತ ಜನಗಳನ್ನು ಕೂಡ ನಾವು ಕರೀಲಿಕ್ಕಿದ್ದೇವೆ. ಅದೇ ರೀತಿ ನಾಳಿನ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಗೀತಾ ಸಾಹಿತ್ಯ, ವಿಠಲ್ ನಾಯಕರವರ ಗೀತಾ ಸಾಹಿತ್ಯ ಇದೆ. ಅದೇ ರೀತಿ ರಸಮಂಜರಿದೆ, ಜೋಡು ಜೀಟಿಗೆ ಅಂತ ಹೇಳ್ತಕ್ಕಂತಹ ನಾಟಕ ಕಾರ್ಯಕ್ರಮವನ್ನು ನಡೆಯಲಿಕ್ಕಿದೆ. ನಾಳಿನ ಎಲ್ಲಾ ಕಾರ್ಯಕ್ರಮದ ವೆಚ್ಚವನ್ನು ಕೂಡ ನಮ್ಮ ಆತ್ಮೀಯರಾಗಿರ್ತಕ್ಕಂತಹ ಕೊಡುಗೈದಾನಿ ಸದಾಶಿವ ಶೆಟ್ಟಿಯವರೇ ವಹಿಸಲಿಕ್ಕಿದ್ದಾರೆ. ಆದ ಕಾರಣ ನಾಳೆಯ ಕಾರ್ಯಕ್ರಮ ಕೂಡ ಒಂದು ಒಳ್ಳೆ ರೀತಿಯ ಕಾರ್ಯಕ್ರಮ. ನಾಳೆಯಿಂದ 7 ತಾರೀಕು ಕೂಡ ಸಂಪೂರ್ಣ ಮಂಗಳೂರಿನ ದಕ್ಷಿಣ ಭಾಗದ ಉಡುಪಿ, ಅದೇ ರೀತಿಯಲ್ಲಿ ಮಡಿಕೇರಿಯ ಎಲ್ಲಾ ಜನರು ಕೂಡ ನಮ್ಮೊಂದಿಗೆ ಇದ್ದು ಈ ಕಾರ್ಯಕ್ರಮವನ್ನು ಒಳ್ಳೆ ರೀತಿ ಯಶಸ್ವಿ ಮಾಡಿಕೊಡಬೇಕಾಗಿ ಮಧೂರು ಕ್ಷೇತ್ರದ ಕಮಿಟಿಯ ಪರವಾಗಿ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ಕ್ಷೇತ್ರದ ನವೀಕರಣ ಕಾಮಗಾರಿ ಇದೀಗ ಸುಮಾರು 24 ಕೋಟಿ ವೆಚ್ಚದಲ್ಲಿ ಶುರುವಾಯಿತು ಅಂತ ಹೇಳಿದ್ರೆ, ಆದರೆ 13 ವರ್ಷದ ಹಿಂದೆ ಉಳಿಯಪ್ಪಾಡಿಯ ಯಜಮಾನರಾಗಿರ್ತಕ್ಕಂತಹ UT ಆಳ್ವರ ನೇತೃತ್ವದಲ್ಲಿ ಈ ದೇವಸ್ಥಾನದ ಕಾರ್ಯಕ್ರಮ ಶುರುವಾಗಿದೆ. ಕಡಿಮೆಯಲ್ಲಿ ಒಂದು 35 ವರ್ಷದಿಂದ ಎಲ್ಲರೂ ಕೂಡ ಒಂದು ನೆನೆಸಿದಂತ ಕಾರ್ಯಕ್ರಮ, ಮಧೂರಿನಲ್ಲಿ ಒಂದು ಬ್ರಹ್ಮಕಲಶ ಆಗಬೇಕು, ನಮ್ಮ ಕಣ್ಣೆದುರಿನಲ್ಲಿ ಅದನ್ನು ನೋಡ್ಬೇಕಂತೇಳಿ. ಅದಕ್ಕೆ ಮೊದಲಾಗಿ ಇದರ ಚುಕ್ಕಾಣಿಯನ್ನು ಹಿಡಿದವರು ದಿವಂಗತ UT ಆಳ್ವರವರು. ಅವರು ನಮ್ಮನ್ನೆಲ್ಲ ಬಿಟ್ಟು ಈಗ ನಮ್ಮೊಟ್ಟಿಗೆ ಇಲ್ಲ, ಆದ್ರೂ ಕೂಡ ಅವರ ಹಿಂದಿನ ಮಾರ್ಗದರ್ಶನದ ಮುಖಾಂತರ ನಾವೀಗ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಆ UT ಆಳ್ವರನ್ನು ಕೂಡ ನಾವು ಆ ಸಭಾ ಭವನದ ಹೆಸರನ್ನು ಕೂಡ, ಅಲ್ಲಿ ಮಾಡ್ತಕ್ಕಂಥ ಸಾಂಸ್ಕೃತಿಕ ಕಲಾ ವೇದಿಕೆ ಹೆಸರನ್ನು ಕೂಡ ನಾವು ದೊಡ್ಡ ವೇದಿಕೆ ಹೆಸರನ್ನು ಕೂಡ UT ಆಳ್ವರ ಹೆಸರಿನಲ್ಲಿ, ಉಳಿಯಪ್ಪಾಡಿ ತಾರನಾಥ್ ಆಳ್ವರ ಹೆಸರಿನಲ್ಲಿ ಕೂಡ ನಾವು ಆ ಕಾರ್ಯಕ್ರಮವನ್ನು ಕೂಡ ಮಾಡ್ಲಿಕ್ಕಿದ್ದೇವೆ. ಉಳಿದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿವೆ, ಅದರ ಬಗ್ಗೆ ನಮ್ಮ ಕಾರ್ಯದರ್ಶಿಗಳು ಮುಂದೆ ಹೇಳಲಿಕ್ಕಿದ್ದಾರೆ. ಆದರೆ ನಿಮ್ಮೆಲ್ಲರ ಮಾಧ್ಯಮ ಬಂಧುಗಳ ಸಂಪೂರ್ಣ ಸಹಕಾರ ಕೂಡ ನಮಗೆ 13 ದಿವಸದ ಕರ್ನಾಟಕ ಆಗಿರ್ಲಿ ಕೇರಳ ಆಗಿರ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ನೀವು ಕೂಡ ನಮ್ಮೊಟ್ಟಿಗೆ ಜೋಡಿಸಿ ಕಾರ್ಯಕ್ರಮವನ್ನು ವಿಜಯಗೊಳಿಸಬೇಕಾಗಿ ನಿಮ್ಮನ್ನು ನಾನು ಕೇಳಿಕೊಳ್ತಾ ಇದ್ದೇನೆ.